ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಇದರಲ್ಲಿ ಹೆಂಗೆ ಮಿಲಿ ಬಗ್ಸು ಬಂದಿದೆ ಅಂತ ನಾನು ಇದನ್ನು ಅಬ್ಸರ್ವೇ ಮಾಡಿಲ್ಲ. ಅದರಲ್ಲೂ ಇದು ಸೊಪ್ಪಿನ ಗಿಡಕ್ಕೆ ಬಂದ್ಬಿಟ್ಟೈತೆ ನೋಡಿ. ನಾನು ಇದನ್ನು ಸೊಪ್ಪನ್ನ ಬೀಜಕ್ಕೆ ಅಂತ ಬಿಟ್ಟಿದ್ದೆ. ನಾನು ಇದು ಅರವೆ ಸೊಪ್ಪು ಬೀಜಕ್ಕೆ ಅಂತ ಬಿಟ್ಟಿದ್ನಲ್ಲ, ಆ ತೆನೆ ಬಂದಿದೆ ನೋಡಿ. ಆ ತೆನೆ ಒಳಗೆ ಎಲ್ಲ ವೈಟ್ ವೈಟ್ಗೆಲ್ಲ ಇತ್ತು. ಇದೇನು ಈ ಥರ ವೈಟ್ ವೈಟ್ಗೆಲ್ಲ ಇದೆಯಲ್ಲ ಅಂತ ನೋಡಿದ್ರೆ ಅದು ಮಿಲಿ ಬಗ್ಸು ನೋಡಿ ಎಷ್ಟೊಂದು ಹತ್ಕೊಂಡ್ಬಿಟ್ಟಿದೆ. ಈ ಥರ ಮಿಲಿ ಬಗ್ಸು ಹೆಚ್ಚಾಗಿ ದಾಸವಾಳ ಗಿಡಕ್ಕೇ ಬರೋದು. ಹಂಗಾಗಿ ನಾನು ನೋಡೇ ಇರಲಿಲ್ಲ ಇದನ್ನು. ಅದು ಸೊಪ್ಪು ತೆನೆಗೆಲ್ಲ ಹತ್ಕೊಂಡ್ಬಿಟ್ಟಿದೆ ನೋಡಿ, ಅಲ್ಲಿ ಕೆಳಗಡೆ ಎಲ್ಲ ಬಿದ್ದಿದೆ ನೋಡಿ, ಜಾಸ್ತಿ ಆಗ್ಬಿಟ್ಟಿದ್ದಾವೆ. ವೈಟ್ ವೈಟ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದು ಮಿಲಿಬಗ್ಸು ಎಷ್ಟೊಂದು ಅಂದರೆ ತುಂಬ ಆಗ್ಬಿಟ್ಟಿದೆ. ಆ ಸೊಪ್ಪು ಫುಲ್ಲು ಅಂಟ್ಕೊಂಡ್ಬಿಟ್ಟಿದೆ. ಆಮೇಲೆ ಯಾಕೆ ಇಷ್ಟೊಂದೆಲ್ಲ ಬಂದಿದೆಯಲ್ಲ ಅಂತ ಅದನ್ನೆಲ್ಲ ಚೆಕ್ ಮಾಡಿ, ಫುಲ್ಲು ಅದರಲ್ಲಿ ಇದ್ದಿದ್ದಂತಹ ಮಣ್ಣೆಲ್ಲನೂ ಚೆಕ್ ಮಾಡಿ, ಆಮೇಲೆ ಅದನ್ನೆಲ್ಲ ತೆಗೆದು ಕೆಳಗಡೆ ಹಾಕಿ ಅದನ್ನೆಲ್ಲ ಸಾಯಿಸಿ ಫುಲ್ಲು ಕೈನಲ್ಲೇ ಈ ಥರ ನೀವು ರಿಮೂವ್ ಮಾಡ್ಬೋದು. ಇಲ್ಲಾಂದರೆ ಬೇರೆ ಏನಾದರೂ ಪೌಡ್ರು ಪೌಡ್ರು ಅಂದರೆ ಇದು ಹುಳಗಳು ಸಾಯೋ ಅಂಥದ್ದೇ ಪೌಡ್ರ್ ಇರುತ್ತೆ ನೋಡಿ, ಅದನ್ನು ಸಹ ಹಾಕ್ಬೋದು. ನಿಮ್ ಆಯಿಲೂ ಸಹ ಸ್ಪ್ರೇ ಮಾಡ್ಬೋದು ನೀವು. ನಾನು ಏನು ಮಾಡ್ತೀನಿ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡಿ. ಫಸ್ಟಿಗೆ ಕೈನಲ್ಲೆಲ್ಲ ನಾನು ಇದನ್ನು ರಿಮೂವ್ ಮಾಡಿ ತೆಗೆದುಬಿಡ್ತೀನಿ. ಬರೀ ಕೈನಲ್ಲಿ ತೆಗೆದ್ರೂ ಸಾಲೋದಿಲ್ಲ, ಇದಕ್ಕೆ ಏನಾದರೂ ನಾವು ಹಾಕಬೇಕು. ಹಾಗಾಗಿ ಫಸ್ಟು ನಾನು ಕೈನಲ್ಲೆಲ್ಲನೂ ತೆಗಿತೀನಿ ನೋಡಿ. ಪ್ರತಿಯೊಂದು ತೆನೆನಲ್ಲೂ ಹುಡುಕಿ ಹುಡುಕಿ ತೆಗಿತಾ ಇದ್ದೀನಿ ನಾನು. ಅದನ್ನು ಫುಲ್ಲು ಈ ಥರ ರೌಂಡ್ ಮಾಡಿ ಮಾಡಿ ಅದು ಬೇಷನ್ನು ತೆಗಿತಾ ಇದ್ದೀನಿ ನೋಡಿ. ಈ ಥರ ಮಿಲಿಬಗ್ಸು ಬಂದಿರೋದು ನನ್ನ ಗಾರ್ಡನಲ್ಲಿ ಇದೆ ಫಸ್ಟು. ನಾನು ಇಷ್ಟೊಂದೆಲ್ಲ ಬರೋದಕ್ಕೆ ಬಿಡೋದಿಲ್ಲ ನೋಡಿ. ಅಲ್ಲಿ ಸೊಪ್ಪಲ್ಲಿ ಹೆಂಗೆ ಅಂಟಂಟು ಥರ ಅಂಟ್ಕೊಂಬಿಟ್ಟಿದೆ ನೋಡಿ ಅದು. ಅವಾಗಿಂದ ಅವಾಗೆ ನಾನು ಒಂದು ಎರಡು ಬಂದಾಗೆಲ್ಲ ನಾನು ರಿಮೂವ್ ಮಾಡಿಬಿಡ್ತಿದ್ದೆ. ಅದು ಈ ಸರಿನೇ ಇಷ್ಟೊಂದೆಲ್ಲ ಬಂದಿದೆ. ಯಾಕೆ ಅಂತಂದರೆ ಮಳೆ ತುಂಬ ಬರ್ತಾ ಇರೋ ಕಾರಣ ಹೆಚ್ಚಾಗಿ ಗಾರ್ಡನಿಗೆ ಹೋಗೋಕ್ಕಾಗಿರೋದಿಲ್ಲ, ಅಬ್ಸರ್ವ್ ಮಾಡಿರೋಕ್ಕಾಗಿರೋದಿಲ್ಲ. ಹಂಗಾಗಿ ಈ ಥರ ಸಮಸ್ಯೆ ಆಗಿದೆ ನೋಡಿ. ಅಲ್ಲಿ ಎಷ್ಟೊಂದು ತೆನೆ ತೆನೆಗೂ ಅಂಟ್ಕೊಂಬಿಟ್ಟಿದೆ ನೋಡಿ. ಎಷ್ಟೊಂದು ಅಂದರೆ ನನಗೇನೆ ನೋಡಿ ಸಖತ್ ಬೇಜಾರಾಗೋಯ್ತು, ಏನಪ್ಪ ಇಷ್ಟೊಂದೆಲ್ಲ ಅಂಟ್ಕೊಂಬಿಟ್ಟಿದೆಯಲ್ಲ ಅಂತವು. ಅದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟರೊಳಗೆ ಒನ್ ಅವರ್ ಆಯಿತು. ಬರೀ ಇದೊಂದು ಬೇಷನಲ್ಲಿರೋವಂಥ ಅದು ಮಿಲಿ ಬಗ್ಸ್ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಒನ್ ಅವರ್ ಆಯಿತು ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಈ ಥರ ಬರುತ್ತೆ. ನೀವು ಅವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕು ನೋಡಿ. ಅಲ್ಲಿ ಕೆಳಗಡೆ ಹಾಕಿ ನಾನು ಅದನ್ನು ಒಸಗಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇರುತ್ತೆ ಅಂತ. ಅಂದರೆ ಅದು ಆರೂ ಹೋಗುತ್ತೆ, ಮತ್ತು ಅದು ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ಡು ಸಹ ಆಗುತ್ತೆ. ನಾವು ನೋಡ್ತಾ ಇರಬೇಕು. ನಾವೇನಾದರೂ ನೋಡ್ದಲೆ ಹಂಗೆ ಬಿಡ್ತು ಅಂದರೆ ಇಡೀ ಗಾರ್ಡನ್ ಫುಲ್ಲು ಅಂಟ್ಕೊಂಡ್ಬಿಡುತ್ತೆ. ಅದು ಒಂದು ಗಿಡಕ್ಕೆ ಬಂತು ಅಂತ ಅಂದರೆ ಎಲ್ಲ ಗಿಡಗಳಿಗೂ ಅಂಟ್ಕೊಳುತ್ತೆ ನೋಡಿ. ಅದು ತುಂಬ ಚೆನ್ನಾಗಿ ಸೊಪ್ಪೆಲ್ಲ ಬೀಜ ಆಗಿತ್ತು ನೋಡಿ. ಆ ಸೊಪ್ಪಿನ ಬೀಜದ ಎಲೆ ಒಳಗೆ, ಆ ಸೊಪ್ಪು ಬೀಜದ ಆ ತೆನೆ ಒಳಗೆ ಎಲ್ಲದರಲ್ಲೂ ಸಹ ಆಗಿಬಿಟ್ಟೈತೆ.
ನೋಡಿ ಅಲ್ಲಿ ಮಳೆ ಮಳೆ ನೀರೆಲ್ಲ ಕೆಳಗಡೆ ಇದೆ ನೋಡಿ. ಮಳೆನಲ್ಲೇ ನಾನು ಅದೆಲ್ಲನೂ ಕ್ಲೀನ್ ಮಾಡಿ ತೆಗಿತಾ ಇದ್ದೀನಿ. ಯಾಕೆಂದರೆ ಕೆಲವೊಂದು ಸತಿ ಈ ಥರ ಮಳೆಗಾಲದಲ್ಲೂ ಸಹ ಈ ಥರ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನಾವು ಅದನ್ನು ಅವಾಗವಾಗ ನೋಡ್ಕೊತಾ ಇರಬೇಕಷ್ಟೇ. ಈ ಸೊಪ್ಪಿನ ಗಿಡಕ್ಕೆ ಇಷ್ಟೆಲ್ಲ ಹೆಂಗೆ ಬಂತು ಅಂತ ನಾನು ಹುಡುಕ್ತಾ ಹೋದಾಗ ಸಿಕ್ಕಿದ್ದೆ ನೋಡಿ. ಇಲ್ಲಿ ಶೋ ಗಿಡ ಹಾಕಿದ್ದೀನಲ್ಲ, ಈ ಬುದ್ಧನೊಳಗೆ ಈ ಬುದ್ಧ ಇರೋಂಥ ಪಾಟಲ್ಲಿ ಶೋ ಗಿಡ ಹಾಕಿದ್ದೀನಿ ನೋಡಿ. ಆ ಶೋ ಗಿಡದಲ್ಲಿ ಫುಲ್ಲು ಆಗಿಬಿಟ್ಟಿದೆ. ಅದು ನೋಡ್ತಾ ಹೋದರೆ ಏನು ಈ ಥರ ಬೆಳ್ಳ ಬೆಳ್ಳಗೆ ಕಾಣಿಸ್ತಿದೆಯಲ್ಲ ಅಂತ ನಾನು ಗಮನಿಸಿದ್ರೆ ಅದು ಮಿಲಿಬಗ್ಸು ನೋಡಿ ಎಷ್ಟೊಂದಾಗಿದೆ. ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನನ್ನ ಕೈಗೆಲ್ಲ ಕೈಗಳಿಗೆಲ್ಲ ಮೆತ್ಕೊಂಡ್ಬಿಟ್ಟಿದ್ದಾವೆ. ಹಂಗಾಗಿ ನಾನು ಇದನ್ನು ಫುಲ್ಲು ಆ ಗಿಡನೇ ತೆಗೆದು ಬಿಡ್ತಾ ಇದ್ದೀನಿ. ಈ ಥರ ಮಿಲಿಬಗ್ಸ್ ಜಾಸ್ತಿ ಬಂದಾಗ ನಾವು ಆ ಗಿಡನ ತೆಗೆದಾಕ್ಬಿಡ್ಬೇಕು, ಅದನ್ನು ಉಳಿಸ್ಕೊಳೋ ಪ್ರಯತ್ನ ಮಾಡಬಾರ್ದು. ನೋಡಿ ಅಲ್ಲಿ ಅದು ಗಿಡದಲ್ಲೆಲ್ಲ ಫುಲ್ ಬಂದ್ಬಿಟ್ಟು ಕೆಳಗಡೆ ಎಲ್ಲ ಉದುರೋಗಿದೆ. ಹೆಚ್ಚಾಗಿ ಗಾರ್ಡನಲ್ಲಿ ಅಬ್ಸರ್ವ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂತಂದರೆ ಕಂಟಿನ್ಯೂಸ್ ಮಳೆ ಇರುತ್ತೆ. ಹಂಗಾಗಿ ಮೇಲೆ ಹೋಗಿ ನಾವು ಗಿಡಗಳನ್ನ ನೋಡೋದಕ್ಕೆ ಆಗೋದಿಲ್ಲ. ಅಂದರೆ ಹೋದಾಗ ಒಂದು ಎರಡು ಗಿಡ ನೋಡ್ತೀನಿ, ಬಂದ್ಬಿಡ್ತಾ ಇದ್ದೆ. ಮಳೆ ಜಾಸ್ತಿ ಜಿಡಿ ಜಿಡಿ ಜಾಸ್ತಿ ಇದ್ದಿದ್ದು, ಹಾಗಾಗಿ ಹೋಗೋಕ್ಕೆ ಆಗಿರಲಿಲ್ಲ. ನೋಡಿ ಇವಾಗ ನಾನು ಅದು ಗಿಡ ಫುಲ್ ತೆಗೆದೇ ಬಿಟ್ಟಿದ್ದೀನಿ. ತೆಗೆದು ನಾನು ದೂರ ಬಿಸಾಕಿದ್ದೀನಿ. ಈ ಥರ ಇದ್ದಾಗ ನೀವು ಅದನ್ನು ತೆಗೆದುಬಿಡಿ, ಇಟ್ಕೋಬೇಡಿ ಆ ಗಿಡನ. ದಾಸವಾಳ ಗಿಡ ಆಯಿತು ಅಂದರೆ ಸ್ವಲ್ಪ ಅದು ಫುಲ್ಲು ರಿಮೂವ್ ಮಾಡಿಬಿಡಿ, ಅದ್ರ ಚಿಗುರುತ್ತೆ, ಏನೂ ತೊಂದರೆ ಆಗೋದಿಲ್ಲ. ನೋಡಿ ಇದು ಮಿಲಿಬಗ್ಸು ಮತ್ತು ಇರುವೆ ಇದೆಲ್ಲ ಸಾಯೋದಕ್ಕೆ ಅನುಕೂಲ ಆಗುತ್ತೆ. ಈ ಪೌಡ್ರು ನಿಮಗೆ ಗೊಬ್ಬರದ ಅಂಗಡಿನಲ್ಲೆಲ್ಲ ಸಿಗುತ್ತೆ. ನಾನು ಆ ಪೌಡ್ರನ್ನ ತಂದಿಟ್ಕೊಂಡಿರ್ತೀನಿ. ನೀವು ಇದ್ರ ಜೊತೆಗೆ ಬೂದಿನೂ ಸಹ ಮಿಕ್ಸ್ ಮಾಡಿ ಹಾಕ್ಬೋದು. ನಾನು ಸದ್ಯಕ್ಕೆ ನನಗೆ ಅಲ್ಲಿ ಬೂದಿ ಇರಲಿಲ್ಲ, ಹಂಗಾಗಿ ನಾನು ಈ ಪೌಡ್ರನ್ನೇ ಹಾಕ್ತಾ ಇದ್ದೀನಿ. ಮಳೆ ಇರೋ ಕಾರಣ ನಾನು ಬೇರೆ ಯಾವುದನ್ನು ಸ್ಪ್ರೇ ಮಾಡ್ತಾ ಇಲ್ಲ, ಈ ಪೌಡ್ರು ಮಾತ್ರ ನಾನು ಹಾಕ್ತಾ ಇದ್ದೀನಿ. ಯಾಕೆಂದರೆ ಈ ಪೌಡ್ರ್ ಹಾಕಿದ್ರೂ ಸತ್ತೋಗುತ್ತೆ, ಯಾವುದು ಮಿಲಿಬಗ್ಸು ಬರೋದಿಲ್ಲ ಮತ್ತು ಇರುವೆಗಳೂ ಸಹ ಬರೋದಿಲ್ಲ. ನೋಡಿ ಅದು ತೆನೆ ಮೇಲೆಲ್ಲ ಉದುರಿಸ್ತಾ ಇದ್ದೀನಿ ಮತ್ತು ಆ ಶೋ ಗಿಡದಲ್ಲೂ ಸಹ ನಾನೆಲ್ಲನೂ ಉದುರಿಸಿ ಇದನ್ನು ಎರಡು ದಿವಸ ಬಿಟ್ಟಿದ್ದೀನಿ. ಇದು ಎರಡು ದಿನ ಆದಮೇಲೆ ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಅದು ಎರಡು ದಿನ ಆದಮೇಲೆ ಮತ್ತೆ ಇನ್ನೊಂದು ಗಿಡಕ್ಕೆ ಅಂದರೆ ಕಪ್ಪು ಏನು ಥರ ಸ್ಟಾರ್ಟ್ ಆಗಿದೆ ಇದು ಅಲಸಂದೆಕಾಯಿ ಗಿಡಕ್ಕೆ. ಅದು ಮಿಲಿಬಗ್ಸು ಆ ಪೌಡ್ರ್ ಹಾಕಿದ್ದಕ್ಕೆ ಅದು ಹೋಯಿತು. ಇವಾಗ ನೋಡಿ ಸುಮ್ಮನೆ ನಾನು ಇದೇನೋ ಅಬ್ಸರ್ವ್ ಮಾಡೋಣ ಅಂತ ಬಂದೆ, ನೋಡೋಣ ಚೆಕ್ ಮಾಡೋಣ ಅಂತ ಬಂದಾಗ ನೋಡಿ ದಾಸವಾಳ ಗಿಡಕ್ಕೂ ಒಂದೊಂದು ಸ್ಟಾರ್ಟ್ ಆಗಿದೆ ನೋಡಿ. ಇದನ್ನು ಹಿಂಗೆ ಕೈನಲ್ಲೇ ರಿಮೂವ್ ಮಾಡಿಬಿಡ್ತು ಅಂದರೆ ಹೋಗುತ್ತೆ ಅದು. ಒಂದೊಂದಿತ್ತು ಅಂದರೆ ಕಡಿಮೆ ಆಗುತ್ತೆ, ಕೈನಲ್ಲೇ ರಿಮೂವ್ ಮಾಡ್ಬೋದು. ಜಾಸ್ತಿ ಇತ್ತು ಅಂದಾಗ ಆ ಗಿಡನ ತೆಗೆದಾಕ್ಬಿಡ್ಬೇಕು. ನಾನು ಆವಾಗಲೇ ಶೋ ಗಿಡ ತೆಗೆದಾಕಿದ್ನಲ್ಲ ಆ ಥರ ನೋಡಿ ಇದು ಅಲಸಂದೆಕಾಯಿಗೆ ಇದು ಕಪ್ಪು ಏನು ಮತ್ತು ಇರುವೆಗಳು ಎಲ್ಲ ಹೆಂಗೆ ಸ್ಟಾರ್ಟ್ ಆಗಿದ್ದಾವೆ ಅಂತ. ಯಾಕೆಂದರೆ ಈ ಟೈಮಲ್ಲಿ ಮಳೆ ಬಂದು ಬಂದು ಹೋಗ್ತಾ ಇರೋ ಕಾರಣ ಈ ಥರ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ನಾನು ಇದಕ್ಕೆ ನಿಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ ನಾನು ಒಂದು ಅರ್ಧ ಬಕೆಟಷ್ಟು ನೀರನ್ನ ತಗೊಂಡಿದ್ದೀನಿ. ನೀರು ತಗೊಂಡು ಅದಕ್ಕೆ ನಾನು ಒಂದು ಎರಡು ಮುಚ್ಚಳದಷ್ಟು ನಾನು ನೀಮ್ ಆಯಿಲ್ನ ಹಾಕ್ತಾಯಿದ್ದೀನಿ. ಯಾಕೆಂದರೆ ಒಂದು ಕೈನಲ್ಲಿ ಫೋನ್ ಇರೋದ್ರಿಂದ ಒಂದು ಕೈನಲ್ಲಿ ಅದು ಮುಚ್ಚಳ ಎಲ್ಲ ಬಿಚ್ಚೋಕ್ಕಾಗೋದಿಲ್ಲ. ಹಂಗಾಗಿ ಫಸ್ಟು ನಾನು ಬಿಚ್ಚಿಬಿಟ್ಟು ಆಮೇಲೆ ಮುಚ್ಚಳನ ತೋರಿಸ್ತಾ ಇದ್ದೀನಿ ನೋಡಿ. ನೀಮ್ ಆಯಿಲು ಅಂದರೆ ಈ ನೀಮ್ ಆಯಿಲ್ನಲ್ಲಿ ಅವರು ಇದು ಹ್ಯಾಂಡ್ ವಾಶು ಮತ್ತು ನೀಮ್ ಆಯಿಲ್ ಎಲ್ಲ ಮಿಕ್ಸ್ ಆಗಿರೋದು ಸಿಕ್ಕಿರೋದು ನನಗೆ. ಇದನ್ನು ನಾನು ಲಾಲ್ ಬಾಗಲ್ಲಿ ತೊಗೊಬಂದಿರೋಂಥದ್ದು ನೋಡಿ. ಅದಕ್ಕೆ ನಾನು ಯಾವುದೇ ರೀತಿ ಹ್ಯಾಂಡ್ ವಾಶ್ ಏನೂ ಹಾಕ್ಕೊಂಡಿಲ್ಲ, ಹಾಗೆ ನೀಮ್ ಆಯಿಲ್ ಹಾಕ್ಬಿಟ್ಟು ಡೈರೆಕ್ಟಾಗಿ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ. ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಇವಾಗ ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ. ಇದು ತೆನೆ ಇತ್ತಲ್ಲ ಸೊಪ್ಪಿನ ಬೀಜದ್ದು, ಅದಕ್ಕೆ ಮೊನ್ನೆ ನಾನು ಪೌಡ್ರ್ ಹಾಕಿದ್ದೆ. ಇವಾಗ ಮತ್ತೆ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ ನೀಮ್ ಆಯಿಲ್ನ ನೋಡಿ. ಇದಕ್ಕೂ ಅಷ್ಟೇ, ಅದು ಜಾಸ್ತಿ ಇದು ಕಪ್ಪು ಹುಳ ಅಲಸಂದೆಕಾಯಿ ಗಿಡಕ್ಕೇ ಬಂದಿದೆ. ಮತ್ತು ದಾಸವಾಳ ಗಿಡಗಳಿಗೆ, ಅಲಸಂದೆಕಾಯಿ ಗಿಡಗಳಿಗೆ ಆ ಸೊಪ್ಪು ಅವಾಗೆ ನಾನು ಬುದ್ಧನಲ್ಲಿತ್ತಲ್ಲ ಇದು ಶೋ ಗಿಡ, ಅದನ್ನು ಶೋ ಗಿಡ ತೆಗೆದುಬಿಟ್ಟಿದ್ದೀನಿ. ಆದರೂ ಅದನ್ನು ನಾನು ಮಣ್ಣಿಗೂ ಸಹ ಸ್ಪ್ರೇ ಮಾಡಿದ್ದೀನಿ. ಮತ್ತು ನಾನು ಅವಾಗೇ ತೋರಿಸ್ದೆ ನೋಡಿ ಹುಳಗಳು ಸಾಯೋ ಅಂಥದ್ದು ಪೌಡ್ರು, ಅದನ್ನು ನಾನು ಮಣ್ಣಿಗೂ ಸಹ ಹಾಕಿದ್ದೀನಿ. ಅಂದರೆ ಇವಾಗೆಲ್ಲ ಕ್ಲಿಯರ್ ಆಗಿದೆ. ಈ ಥರ ಮಾಡ್ಕೊಳ್ಳಿ. ದಾಸವಾಳ ಗಿಡದಲ್ಲಿ ಹುಳ ಎಲ್ಲ ತಿಂದಿರುತ್ತೆ ನೋಡಿ ಎಲೆಗಳನ್ನೆಲ್ಲ, ಅದಕ್ಕೂ ಸಹ ಈ ಥರ ಸ್ಪ್ರೇ ಮಾಡ್ತು ಅಂದರೆ ಎಲ್ಲ ಕಂಟ್ರೋಲ್ ಆಗುತ್ತೆ. ಅದು ಹುಳ ಎಲ್ಲಿದೆ ಅಂತ ಕಾಣಿಸೋದೇ ಇಲ್ಲ ನಮಗೆ ನೋಡಿ. ಅಲ್ಲಿ ಎಲ್ಲ ಎಲೆಗಳೆಲ್ಲ ತೂತ ತೂತ ಆಗಿದೆ. ಯಾಕೆ ತೂತ ಆಗಿದೆ ಅಂದರೆ ಆ ಹುಳ ಎಲ್ಲನೂ ತಿಂದು ಈ ಥರ ತೂತ ಆಗಿರೋವಂಥದ್ದು. ಮೊನ್ನೆ ನಾನು ಈ ಪೌಡ್ರ್ ಹಾಕಿದ್ದೆ ನೋಡಿ, ಇದರಲ್ಲೂ ಕಪ್ಪು ಏನೆಲ್ಲ ಇತ್ತು ಆ ಪೌಡ್ರ್ ಹಾಕಿದ್ದೆ ನೋಡಿ, ಅದು ಎಲ್ಲ ಅದೆಲ್ಲ ರಿಮೂವ್ ಆಗಿದೆ. ಮತ್ತು ಇವಾಗ ನಾನು ಎರಡು ದಿನ ಬಿಟ್ಟು ನಾನು ಮತ್ತೆ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ನೋಡಿ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದರಲ್ಲೂ ಮಳೆ ಬರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಮಳೆ ಇಲ್ಲದೆ ಇರೋವಾಗ ನೋಡ್ಕೊಂಡು ಸ್ಪ್ರೇ ಮಾಡಿ. ಈಗ ಅಂದ್ರೂ ಮಳೆ ಬರ್ತಿದೆ ಅಂತ ಅಂದಾಗ ಏನು ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಮಳೆ ಕಡಿಮೆ ಆದಾಗನೂ ಸಹ ಈ ಥರ ಸ್ಪ್ರೇ ಮಾಡ್ಬೋದು. ಇದರಲ್ಲಿ ನೋಡಿ ಇರುವೆಗಳೆಲ್ಲ ಹೆಂಗೆ ಓಡಾಡ್ತಾ ಇದೆ ಅಂತ. ಈ ಥರ ನಾವು ಸ್ಪ್ರೇ ಮಾಡೋದ್ರಿಂದ ಇರುವೆಗಳು, ಮಿಲಿಬಗ್ಸು ಏನೂ ಬರೋದಿಲ್ಲ, ಎಲ್ಲ ಸತ್ತೋಗುತ್ತೆ. ಹೆದ್ರ್ಕೊಳೋ ಅಂಥದ್ದು ಏನೂ ಇರೋದಿಲ್ಲ ನೋಡಿ. ಇದರಲ್ಲೂ ಅಷ್ಟೇ ಎಲೆ ಎಲ್ಲ ನೋಡಿ ಯಾವ ಥರ ಆಗಿದೆ. ಅಲ್ಲೇ ಪಕ್ಕದಲ್ಲೇ ದಾಸವಾಳ ಗಿಡನೂ ಇದೆ. ಹಂಗಾಗಿ ನಾನು ಆ ದಾಸವಾಳ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಮತ್ತು ಅಲಸಂದೆಕಾಯಿ ಗಿಡಗಳು ಎಲ್ಲ, ಅಂದರೆ ಇವತ್ತು ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕೆಂದರೆ ಈಗ ಒಂದು ಗಿಡಕ್ಕೆ ಬಂತು ಅಂದರೆ ಎಲ್ಲ ಗಿಡಗಳಿಗೂ ಸ್ಪ್ರೆಡ್ ಆಗೋ ಚಾನ್ಸ್ ಇರುತ್ತೆ. ಹಂಗಾಗಿ ನಾವು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿದ್ರೆ ಏನೂ ತೊಂದರೆ ಆಗೋದಿಲ್ಲ. ಇದೇನು ಯಾವುದೇ ರೀತಿ ಕೆಮಿಕಲ್ ಅಲ್ಲ, ಏನೂ ಅಲ್ಲ, ಆರ್ಗಾನಿಕ್ ಆಗಿರೋದ್ರಿಂದ ನಾವು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು. ಇದು ದಾಸವಾಳ ಗಿಡ ನಾನು ಪ್ರೂನಿಂಗ್ ಮಾಡಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರ್ಕೊಂಡೆಲ್ಲ ಬಂದಿದೆ. ಅಂದರೆ ಇದು ಡಬಲ್ ಕಲರು, ವೈಟು ಮತ್ತು ಪಿಂಕು ಮಿಕ್ಸ್ ಇರೋಂತಹ ಕಲರು. ಇನ್ನೂ ಹೂ ಬಿಟ್ಟಿಲ್ಲ, ಅದು ಚಿಗುರ್ತಾ ಇದೆ. ಅದರಲ್ಲೂ ಎಲೆಗಳೆಲ್ಲ ತೂತ ತೂತ ಆಗಿತ್ತು, ಅದಕ್ಕೂ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ನಾನು ಎಲ್ಲ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ ಕಟಿಂಗಿಂದ ಬಂದಿದ್ದು, ಅದು ಮೊಗ್ಗೆಲ್ಲ ಚೆನ್ನಾಗಿ ಬಂದಿದೆ, ಅದಕ್ಕೂ ಸಹ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.